ಗುಡ್ಡದ ಒಡೆಯ ಶ್ರೀ Mylaralingeshwarana ಪೂಜಾ ವಿಧಾನಗಳನ್ನ ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನು ಇವತ್ತು ನಾವು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನೀವು ನೋಡ್ತಾ ಇರ್ಬೋದು, ಫಸ್ಟು ಕಂಬಳಿನ ಶಿಬಿರದಿಂದ ಹಾಸ್ತಾರೆ. ಹಾಸ್ಬಿಟ್ಟು ಕಂಬಳಿ ಮೇಲೆ ಅರ್ಶಿನ ಕುಂಕುಮದಲ್ಲಿ ಮಿಕ್ಸ್ ಮಾಡಿರೋ ಅಕ್ಕಿಲಿ ತ್ರಿಶೂಲ ಅಂದರೆ ಶಿಬಿರವನ್ನು ಬಿಡಿಸ್ತಾರೆ. ಬಿಡಿಸ್ಬಿಟ್ಟು ಅದಕ್ಕೆ ಪೂಜೆ ಮಾಡ್ತಾರೆ. ಈ ಬಿಡಿಸಿದಂತಹ ತ್ರಿಶೂಲದ ಅಕ್ಕಪಕ್ಕದಲ್ಲಿ ದೋಣಿನಿಟ್ಟು ಅದರಲ್ಲಿ ದೇವ್ರಿಗೆ ಪ್ರಸಾದನ ನೈವೇದ್ಯ ಮಾಡ್ತಾರೆ. ನೀವಿಲ್ಲಿ ನೋಡ್ತಾ ಇದ್ದೀರಿ ಅಲ್ವಾ, ಇದೇ ಶಿಬಿರ. ಹನ್ನೊಂದು ದಿನ ದೇವರು ಇಲ್ಲೇ ಇರ್ತಾರೆ. ಹಾಗಾಗಿ ಹನ್ನೊಂದು ದಿನ ವಿಶೇಷ ಪೂಜೆನ ಎಲ್ಲರೂ ಇಲ್ಲೇ ಮಾಡ್ತಾರೆ. Mylaralingeshwarana ಗರ್ಭಗುಡಿ ಇರೋದು ಊರೊಳಗಡೆ, ಆದರೆ ಶಿಬಿರ ಇರೋದು ಊರಿಂದ ಆಚೆ ಎರಡು ಕಿಲೋಮೀಟ್ರ್ ದೂರದಲ್ಲಿ ಒಂದು ಮಲ್ಡಿ ಇದೆ. ಆ ಮಲ್ಡಿ ಮೇಲೇ ನಮ್ಮ ಭಂಡಾರದ ಒಡೆಯ ಶ್ರೀ Mylaralingeshwara ನೆಲೆಸಿರೋದು. ಸೊ ಅದಕ್ಕೆ ಈ ಹನ್ನೊಂದು ದಿನಗಳ ಕಾಲ ಭಕ್ತಾದಿಗಳು ದೇವರಿಗೆ ವಿಶೇಷ ಪೂಜೆನ ಈ ಮಲ್ಡಿ ಮೇಲೆ ಮಾಡ್ತಾರೆ. ಒಳಗಡೆ ಪೂಜೆ ನಡೆಯೋ ಸಮಯದಲ್ಲಿ ನೀವು ನೋಡ್ಬೋದು, ಭಕ್ತಾದಿಗಳು ಇಲ್ಲಿ ಪೂಜಾ ಪ್ರಾರಂಭದಿಂದ ಪೂಜೆ ಮುಗಿಯೋವರೆಗೂ ಆ ಶಿಬಿರದ ಸುತ್ತ ಪ್ರದಕ್ಷಿಣೆ ಮಾಡ್ತಾ ಇರ್ತಾರೆ. ಅಷ್ಟೇ ಅಲ್ಲ, ಪ್ರದಕ್ಷಿಣೆ ಮಾಡೋದ್ರ ಜೊತೆಗೆ ಡಮರುಗ ಬಾರಿಸ್ತಾ ತ್ರಿಶೂಲವನ್ನು ಕೈಯಲ್ಲಿ ಇಟ್ಕೊಂಡು ಆಮೇಲೆ ಚಾಟಿನ ಹೆಗಲ ಮೇಲೆ ಹಾಕ್ಕೊಂಡು ಮತ್ತು ಎಲ್ರಿಗೂ ಭಂಡಾರ ಹಚ್ಕೊಂಡು ಪ್ರದಕ್ಷಿಣೆ ಹಾಕ್ತಾ ಇರ್ತಾರೆ. ಇಲ್ಲಿ ನೋಡ್ತಿರ್ಬೋದು ಗೊರವಯ್ಯರು ಯಾವ ರೀತಿ ಚಾಟಿ ಸೇವೆ ಮಾಡ್ಕೊತಿದ್ದಾರೆ ಅಂತ. ಅವರು ಕಾಲಿಗೆ ಈ ರೀತಿ ಚಾಟಿ ಸೇವೆ ಮಾಡ್ಕೊಳ್ಳೋ ಟೈಮಲ್ಲಿ ಅವ್ರಿಗೊಂದು ಚೂರು ನೋವಾಗಲ್ಲ. ನಿಜ, ನಾವಲ್ಲಿ ಕಣ್ಣಾರೆ ನೋಡಿದ್ದೀವಿ ಅಲ್ವಾ, ಎಷ್ಟು ಸೌಂಡ್ ಬರುತ್ತೆ ಅಂದರೆ ನಮಗೆ ಕಿವಿಯೆಲ್ಲ ಗುಯ್ ಅಂತಿರುತ್ತೆ, ಅಷ್ಟು ಸೌಂಡ್ ಬರ್ತಿರುತ್ತೆ. ಆದರೂ ಅವ್ರಿಗೊಂದು ಚೂರು ನೋವಾಗಲ್ಲ. ಇದೆಲ್ಲ ಆ ದೇವ್ರ ಪವಾಡನೇ ಅನ್ನೋದೇ ನಿಜ.
ಅಷ್ಟೇ ಅಲ್ಲದೆ ಇಲ್ಲಿ ವಿಶೇಷ ಪೂಜೆ ಸಮಯದಲ್ಲಿ ಅಂದರೆ ಹುಣ್ಣಿಮೆ ದಿನ, ಆ ಹುಣ್ಣಿಮೆ ದಿನ ಅವತ್ತು ವಿಶೇಷ ಪೂಜೆ ಮಾಡ್ತಾರೆ. ದಿನ ಬೆಳಿಗ್ಗೆ ಗೊರವಯ್ಯವ್ರಿಗೆ ದೋಣಿ ತುಂಬಿಸ್ತಾರೆ. ನಾವಿಲ್ಲಿ ನೋಡ್ತಾ ಇರ್ಬೋದು, ಇದನ್ನು ನಾವು ಗೊರವಯ್ಯರ ದೋಣಿ ಅಂತ ಹೇಳ್ತೀವಿ. ಈ ದೋಣಿ ಒಳಗಡೆ ವೆರೈಟಿ ವೆರೈಟಿ ಪ್ರಸಾದವನ್ನು ಭಕ್ತಾದಿಗಳು ಮಾಡ್ತಾರೆ. ಮಾಡಿಬಿಟ್ಟು ನೋಡ್ತಿದ್ದೀರಲ್ಲ ಯಾವ ರೀತಿ ನೀಡ್ತಾ ಇದ್ದಾರೆ ಅಂತ. ಹೀಗೆ ಹನ್ನೊಂದು ದಿನಗಳ ಕಾಲ ಬೆಳಿಗ್ಗೆ ಮತ್ತು ಸಂಜೆ ಎರಡು ಟೈಮಲ್ಲೂ ಕೂಡ ಗೊರವಯ್ಯರು ಕಾಲಿಗೆ ಗೆಜ್ಜೆ ಕಟ್ಕೊಂಡು ಗೆಜ್ಜೆ ಕುಣಿತ ಮಾಡ್ತಾರೆ, ಡಮರುಗ ಬಾರಿಸ್ತಾರೆ, ಮತ್ತು ಚಾಟಿ ಸೇವೆ ಮಾಡ್ತಾರೆ, ಜೊತೆಗೆ ಧೂಪದ ಸೇವೆ ಕೂಡ ಮಾಡ್ತಾರೆ. ಹೀಗೆ ಪ್ರತಿನಿತ್ಯ ಹನ್ನೊಂದು ದಿನ ಬೆಳಿಗ್ಗೆ ಮತ್ತು ಸಂಜೆ ಎರಡು ಟೈಮಲ್ಲೂ ತುಂಬ ನಿತ್ಯದಿಂದ ಪೂಜೆ ಸೇವೆ ಮಾಡ್ತಾರೆ. ಅಲ್ಲಿ ಬಂದು ನೋಡೋರೆ ತುಂಬ ಪುಣ್ಯವಂತರು.